Indian premier league ಅಂದ್ರೆ ಅದು ಸ್ಟೇಡಿಯಂನಲ್ಲಿ ಕೇವಲ ಆಟಗಾರರ ನಡುವಿನ ಕಾಳಗ ಮಾತ್ರ ಆಗಿರೋದಿಲ್ಲ. ಮೈದಾನದಲ್ಲಿ ಪಂದ್ಯ ಕುತೂಹಲ ಹಂತ ತಲುಪಿದ್ರೆ ಯಾವುದೇ ತಂಡ ಸೋತ್ರೆ ಎದುರಾಳಿ ತಂಡದ ಅಭಿಮಾನಿಗಳು ಕೂಡ ತಿರುಗೇಟು ಕೊಡ್ತಾರೆ. ಅದರಲ್ಲೂ ನಮ್ಮ RCB ಅಭಿಮಾನಿಗಳ ಬಗ್ಗೆ ಕೇಳಬೇಕಾ? ಇವರ ಅಬ್ಬರ ಮೈದಾನದ ಒಳಗೂ ಇರುತ್ತೆ, ಹೊರಗಡೆನೂ ಜೋರಾಗಿರುತ್ತೆ. ಇದಕ್ಕೆ ಎಕ್ಸಾಂಪಲ್ ಅನ್ನೋ ಹಾಗೆ ಸನ್‌ರೈಸರ್ಸ್ ಹೈದರಾಬಾದ್ ವಿರುದ್ಧ ನಡೆದ ಪಂದ್ಯದಲ್ಲಿ RCB ಅಭಿಮಾನಿಗಳು ಎಸ್ಆರ್ಎಚ್ ಅಭಿಮಾನಿಗಳ ಬಾಯಿ ಮುಚ್ಚಿಸಿ ಸೇಡು ತೀರಿಸಿಕೊಂಡಿದ್ದಾರೆ. ಎಸ್, ಪ್ರಸಕ್ತ ಸೀಸನ್ನಲ್ಲಿ ಬೆಂಗಳೂರಿನಲ್ಲಿ ನಡೆದ ಎಸ್ಆರ್ಎಚ್ ವಿರುದ್ಧದ ನಡೆದ ಪಂದ್ಯದಲ್ಲಿ RCB ಸೋಲು ಕಂಡಾಗ ಎಸ್ಆರ್ಎಚ್ ಅಭಿಮಾನಿಗಳು ಸುಮ್ನಿರಿ, ಬಾಯಿ ಮುಚ್ಚಿ ಅನ್ನೋ ರೀತಿಯಲ್ಲಿ ಸನ್ನೆ ಮಾಡಿದ್ರು. ಇದು ಸಹಜವಾಗಿಯೇ RCB ಅಭಿಮಾನಿಗಳನ್ನ ಕೆರಳೋ ಹಾಗೆ ಮಾಡಿತ್ತು. ಆದರೆ ಗುರುವಾರ Hyderabad ನಲ್ಲಿ ನಡೆದ ಪಂದ್ಯದಲ್ಲಿ RCB ಸಖತ್ತಾಗಿ ಗೆದ್ದಿದೆ. ಇದಾದ ನಂತರ RCB ಅಭಿಮಾನಿಗಳು ಕೂಡ ಗಪ್ ಚುಪ್ ಅನ್ನೋ ಸನ್ನೆ ಮಾಡೋ ಮೂಲಕ ಎಸ್ಆರ್ಎಚ್ ಅಭಿಮಾನಿಗಳಿಗೆ ಟಾಂಟ್ ಕೊಟ್ಟಿದ್ದಾರೆ. ಈ ವಿಡಿಯೋ ಈಗ ಸಖತ್ ವೈರಲ್ ಆಗ್ತಾ ಇದೆ. ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ cricket ಸ್ಟೇಡಿಯಂನಲ್ಲಿ ನಡೆದ ಹಣಾಹಣಿಯಲ್ಲಿ ಟಾಸ್ ಗೆದ್ದ RCB ಮೊದಲು ಬ್ಯಾಟಿಂಗ್ ಮಾಡಿ ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ಆರು ರನ್ ಗಳಿಸಿತು. ಪ್ರತಿಯಾಗಿ Hyderabad ಬಳಗ ತನ್ನ ಪಾಲಿನ ಓವರ್ಗಳು ಮುಕ್ತಾಯವಾಗುವಷ್ಟರೊಳಗೆ ಕೇವಲ ನೂರ ಎಂಬತ್ತೊಂದು ರನ್ ಗಳಿಸಿ ಸೋಲ್ತು. ಈ ಗೆಲುವಿನೊಂದಿಗೆ RCB ಒಟ್ಟು ನಾಲ್ಕು ಅಂಕಗಳನ್ನು ಪಡೆದುಕೊಂಡಿದೆ. RCB ಅಭಿಮಾನಿಗಳಿಗೆ ಸಹಜವಾಗಿಯೇ ಖುಷಿಯಾಗಿದೆ. ಹಾಗೇನೆ ಎಸ್ಆರ್ಎಚ್ ವಿರುದ್ಧ ತವರಿನಲ್ಲಿ RCB ಸೋತಿತ್ತು. ಈಗ ಎಸ್ಆರ್ಎಚ್ ತವರಿನಲ್ಲಿ ಅವರನ್ನೇ ಬಗ್ಗು ಬಡಿದು RCB ಗೆದ್ದಿರೋದಕ್ಕೆ ಅಭಿಮಾನಿಗಳು ಸೆಲೆಬ್ರೇಟ್ ಮಾಡ್ತಿದ್ದಾರೆ.